ಕಟ್ಟಿದಲ್ಲಿರುವುದು, ಪೆತ್ತ ಹಣಕಾಸು ಪೆತ್ತಲ್ಲಿರುವುದು, ನಾಲ್ಕರ ಕಣಿಕಿ ಮೂಲೆಯಲ್ಲಿ ಒಟ್ಟಿರುವುದು. ನಾನಾದ್ರೂ ನನ್ನ ಸಣ್ಣ ತಮ್ಮ ಕರಿ ಕಳಿಸಿ ವಿಚಾರ ಮಾಡಿ ನೋಡುತ್ತೇನೆ. ಏನು ತಮ್ಮಗುಡ್ರ, ಒಳಗಿದ್ರೆ ಬೇಗನೆ ಹೊರಗೆ ಬರುವಂತರಾಗ್ಲಿ.
ಚಂದ್ರ ಹೇಳುವರಪ್ಪಣ.
ಏನು ವೀರಪ್ಪ ನಮ್ಮ ಕಳಿಸಿ ಚಂದ
ಏನು ತಮ್ಮಗುಡ್ರ, ಮತ್ತಾದ್ರೂ ಹೇಳ್ತೀನಿ ಕೇಳುವಂತರಾಗ್ಲಿ.
ಹಾ ಚಂದ ಹೇಳು.
ಹೇಳ ಚಂದ್ರ ಹೇಳುತ್ತೇವೆ.
ಅಲೋ ತಮ್ಮಗುಡ್ರ, ಇಷ್ಟು ಹೊತ್ತಿನ ಯಾವ ಕಡೆ ಹೋಗಿದ್ರಪ್ಪ?
ಹಾ
ಏನು ವೀರಪ್ಪ ಅಣ್ಣ, ಊರಾಗ ಜಾತ್ರೆ ಕಡೆ ಕಡೆ ನಡೀತು, ಯಾರು ಕುಸ್ತಿ ಅಣ್ಣ?
ಹ ಹ ಏನೋ ತಮ್ಮ ವಸಂತ ಅಣ್ಣ ಹಿರಿಸ್ತಾನ ಮಾಡ್ತಾನೆ ಅಂತ ಹೇಳಿ ತಮ್ಮ ಹಿರಿಸ್ತಾನ ಮಾಡ್ರ ಮಣಿ ಮಣಿ ಹಾಕ್ಸಾಗೋದು ತಮ್ಮ ಹುಡ್ರ.
ಹಾ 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 ಏನು ವೀರಪ್ಪ ಅಣ್ಣ, ಅಣ್ಣ ಆರ್ತಿಗೆ ಮಾಡುವ ತಮ್ಮ ಮೂರ್ತಿ ಅಣ್ಣ ಇದು ಅಲ್ಲ, ಕಾಲು ಮುರಿದು ಕಟ್ತಾರೋ ಕೈ ಮುರಿದು ಕಟ್ತಾರೋ, ಮನ ಮುರಿದು ಯಾರು ಕಟ್ಟೋದಿಲ್ಲ.
ಹ
ಹಂಗ ಮನ ಮುರಿದತಿ ನನ್ನ ಪಾಲ್ ಮುರಿದು ಚಳಿ ಬಂದ್ರಲ್ಲ
ಏನೋ ತಮ್ಮ ವಸಂತ ಈರಾಯಿ ಪಕ್ಷಿ ಬಸವಂತ ಅಂದ್ರ ಹಿಡಿದ ಹಿಡಿಕಾಗ ಬೆಚ್ಚ ನನ್ನ ಗಡ್ಡೆ ತುಂಬ ತಮ್ಮಗುಡ್ರ. ನಾವ ಇಂಥವ್ರಾಕಾಗ್ಲಿ ನಿಮ್ಮ ಒಳಗೆ ಇಂಥ ವಾಸ ಯಾಕೆ ಓದ್ ತಮ್ಮಗುಡ್ರ. ನೀನಾದ್ರೂ ಹೊಂಟೆ ನೀನು ಹೊರಕ್ಕೆ ಹತ್ತುವಂತವನಾಗು.
ಅಟ್ಟ ಮಾಡೋಣ.
ಏನು ತಮ್ಮವಂತ ಇಷ್ಟು ಹೊತ್ತಿನ ಯಾವ ಕಡೆ ಹೋಗಿದ್ದ ಹುಡ್ಗ?
ಏನು ವೀರಪ್ಪನ ಪೂರ ಕಡಕ ಜಾತ್ರೆ, ಕ- ಕ- ಕಡಕ ಜಾತ್ರೆ ನೋಡ, ಅದು ನೋಡಕ್ ಹೋಗಿ ನೋಡಪ್ಪನ.
ಹ ಹ
ಇದು ಅಲ್ಲದ ರೊಟ್ಟಿ ಬಿತ್ತು ಕಟ್ಕೊಂಡ ಬಾಳ ಆಡುತ್ತು ಕುಸ್ತಿ ಹಿಡಿಯಾಕ ಅದನ್ನ ನೋಡಕ್ ಹೋಗಿ ನೋಡಪ್ಪನ.
ಏನು ಏನಂತ
ಹಾ
ಅಣ್ಣ ಹಿಸ್ತರ ಮಾಡ್ತಾರೆ ಅಂತ ಹೇಳಿ ತಮ್ಮ ಹಿಸ್ತರ ಮಾಡ್ರ ಮಣಿ ಮಾಡಿ ಹಾಕ್ಸೋದು ತಮ್ಮ ಮಾಡ್ರ.
ಹಾ ಹೌದು. ಏನು ಅಣ್ಣ ಅಣ್ಣ ಅರ್ಥ ಮಾಡ ತಮ್ಮೂರ್ತನ ಮಾಡ್ಬೇಕು. ಇದು ಅಲ್ಲ ಬೆಳ್ಳಿ ಬಂಗಾರ, ಇದು ಅಲ್ಲ ನ- ಕಾ- ಕಾಲು ಮುರಿದು ಕಟ್ತಾರೋ ಮಣ ಮುರಿದು ಕಟ್ತಾರೋ ಹೇಳ.
ಏನತ್ತಮ
ನಾನು ಪಾರ್ಪ ಚಳಿ ಬರ್ತಲ್ಲಪ್ಪನ.
ಏನತ್ತಮ ಅಂತ ಈಗ ಇಪ್ಪತ್ತು ಅಂತ ಅಂದ್ರ ಅಕಸ್ಮಾತ್ ಹಾದಿ ಹಿಡಿದ್ರು ಹುಲಿ ಕರಡಿ ಬಂದಿದ್ರು ತಮ್ಮ ಬಿಟ್ಟು ಬರಿಯಾಕವು ನಿಮ್ಮ ಹಿಂದಿಂತ ವಾಸ ಆಗ್ತಾ ಬೋಡ್ರ.
ಹಾ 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 ಹಾ
ನೀನಾದ್ರೂ ಹೊಟ್ಟೆ ನೀನು ಹಾರಿ ಕತ್ತಿ ಬರ್ತಾವಳ.
ಏನು ಅಣ್ಣ ನಾರಾಟ ಮಾಡ್ತಾವನು?
ಏನ್ ಮಾತಿ ಮಗತಿ ಮನಿ ಒಳಗ ಕೆಸತಿ ಮಾತೆ ಕರ ಬರದನ ಪಾಪ ಸೌಕರ ಬರದನ ಪಾಪ. ಹೇಳಿ ರಮಣಿ, ಒಳಗಿದ್ರೆ ಬೇಗನೆ ಹೊರಗೆ ಬರುವಂತವಳದು.
ಹಲೋ ಹಲೋ.
ಕಾಂತ ಹರುಷದಿಂದಲೇ ಸರಸ
ಕರಸಿದ ಕಾರುಣೇನು ಕಾಂತ ಹರುಷದಿಂದಲೇ ಸರಸ ಜಾಕಾಲು ನಯನ.
ಕರಸೀದ ಕಾರುಣೇನು ಕಾಂತ ಹರುಷದಿಂದಲೇ ಸರಸ
ಕರಸಿದ ಕಾರುಣೇನು ಕಾಂತ ಹರುಷಾದಿಂದಲೇ ಸರಸ ಜಾಕಾಲು ನಯನ.
ಪ್ರಿಯನ ನಿಮಗೆ ಕೈ ಯಾಕೆ ಹೇಳುತ್ತಾಗ್ರಿ?
ಪ್ರಿಯನ ನಿಮಗೆ ಕೈಯ ಮುಗಿಯೇ.
ಪ್ರಿಯನ ನಿಮಗೆ ಕೈ ಯಾಕೆ ಹೇಳ್ರಿ?
ಪ್ರಿಯನ ನಿಮಗೆ ಕೈಯ ಮುಗಿಯೇ.
ಎಳೆ ಬಾಲಿಯೋಳ ಸುಳದಾಡುದ,
ಎಲೆ ಬಾಲೆಯೋಳ ಸುಳೆ ದಾಡುತ್ತಾಳೆ.
ಎಳೆ ಬಾಲಿಯೋಳ ಸುಳದಾಡುದ,
ಎಲೆ ಬಾಲೆಯೋಳ ಸುಳೆ ದಾಡುತ್ತಾಳೆ.
ಕರಸೀದ ಕಾರುಣೇನು ಕಾಂತ ಹರುಷದಿಂದಲೇ.
ಕರಸಿದ ಕಾರುಣೇನು ಕಾಂತ ಹರುಷಾದಿಂದಲೇ ಸರಸ ಜಾಕಾಲು ನಯನ.
ಏನೇ ಪ್ರಿಯ, ಈ ಕೂಟದ ಸಭೆಯಲ್ಲಿ ಪ್ರಿಯ ನನ್ನನ್ನು ಕರೆಸಿದ ಕಾರಣವೇನು?
ಹ
ಪ್ರಿಯ ಚಂದವಾಗಿ ಹೇಳುವಂದ್ರಾಗ್ರೆ.
ಪ್ರಾಣಸಖಿ ಚಂದ ಹೇಳ್ತೀನಿ ಕೇಳುವಂತ
ಹಾ
ಬುತ್ತಿ ಕಟ್ಟ ಗಂಗಾ ನೀನಾ ತಡ ಮಾಡುದಕ್ಕ ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ. ಆರ್ ಸೇರ ಅಲ್ಲ ಮೂರ್ ಸೇರ ಬೆಲ್ಲ, ಆರ್ ಸೇರ ಅಲ್ಲ ಮೂರ್ ಸೇರ ಬೆಲ್ಲ. ಬುತ್ತಿ ಕಟ್ಟ ಗಂಗಾ ನೀನಾ ತಡ ಮಾಡುದಕ್ಕ ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ.
ಬರದನ ಪಾತರ
ಬಳ್ಳಾರಿ ಸಾಹುಕಾರ ಬರದನ ಪತ್ತರ,
ಪಾತರ
ಬಳ್ಳಾರಿ ಸಾಹುಕಾರ ಬರದನ ಪತ್ತರ. ಬುತ್ತಿ ಕಟ್ಟ ಗಂಗಾ ನೀನಾ ತಡ ಮಾಡುದಕ್ಕ ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ. ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ, ವ್ಯಾಪಾರಕ್ಕೆ ಹೋಗುವಾಗ ಅಡ್ಡ ಬರಬೇಡ ನೀನ. ಬುತ್ತಿ ಕಟ್ಟ ಗಂಗಾ ನೀನಾ ತಡ ಮಾಡುದಕ್ಕ ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ. ರಾಪುರ ಕಾಂತನ ಪಾದನು ದೇವತನ, ರಾಪುರ ಭಗವಂತ ಅವರ ಹೇಳಿದ ಮಾತ. ಬುತ್ತಿ ಕಟ್ಟ ಗಂಗಾ ನೀನಾ ತಡ ಮಾಡುದಕ್ಕ ಹೋಗ್ತೀನ ವ್ಯಾಪಾರಕ ಕೆಳಗಂಗಾ ನೀನ.
ಏನೇ ಪ್ರಾಣಸಖಿ, ನಾ ಹೇಳುವ ಮಾತು ಅರ್ಥವಾಯ್ತು ಏನು?
ಹಾ ಹೇಳಿ ಪ್ರಿಯ, ನೀವು ಹೇಳಿದ ಮಾತು ನನಗೇನು ಗೊತ್ತಾಗ್ಲಿಲ್ಲ.
ಹ ಏನೇ ಪ್ರಾಣಸಖಿ, ನಾನಾದ್ರೂ ಗಟ್ಟನೆ ವ್ಯಾಪಾರಕೊಂಡು ಹೋಗುತ್ತೇನೆ, ನೀ ಪ್ರೇಮ ಉಲ್ಲಾಸದಿಂದ ಕಳಿಸಿಕೊಡ್ಬೇಕಾಯ್ತು ನೋಡು.
ಪ್ರಿಯ ಚಂದವಾಗಿ ಹೇಳುವಂತ್ರಾಗ್ರಿ. ಹಾ ಹಾ ಹೌದ್ರಿ. ಏನಿ ಪ್ರಿಯ, ಬಳ್ಳಾರಿಯಿಂದ ಪ್ರಿಯ ನಿಮಗದ್ರ ಪತ್ರ ಬಂದಿದೆ.
ಹ
ಇನ್ನು ಮುಂದೆ ನೀವು ಅದ್ರ ವ್ಯಾಪಾರಕ್ಕೆ ಹೋಗ್ಬೇಕು ಅಂತೀರಲ್ಲ
ಪ್ರಾಣಸಖಿ, ನಾನು ವ್ಯಾಪಾರಕ್ಕೆ ಹೋಗಾಯ್ತು ನೋಡು.
ಪ್ರಿಯ, ಹೇಳ್ತೀನಿ ಕೇಳ್ರಿ.
ಪ್ರಾಣಸಖಿ ಚಂದವಾಗಿ ಹೇಳುತ್ತಲ್ಲ.
ಪ್ರಿಯ ಕೇಳ್ರಿ. ಆ ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಹೋಗಬ್ಯಾಡ್ರಿಯ ಪರಕ ದಿನ ಬಾಳ ನಾಜೂಕ,
ಹೋಗಬೇಡ್ರಿ ಪರಗ ದಿನಮಾಲೆ ನಾಜುಕಾಯ,
ಹೋಗಬ್ಯಾಡ್ರಿಯ ಪರಕ ದಿನ ಬಾಳ
ಹೋಗಬೇಡ್ರಿ ಪರಗ ದಿನಮಾಲೆ ನಾಜುಕಾಯ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ,
ಪಕ್ಷಿ ಬಸವಂತ ಹೇಳುದುಲ್ಲೋ ಎಲೆ ಮಾತಾಯ್,
ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ.
ಪಕ್ಷಿ ಬಸವಂತ ಎಂದೇ ಮಾತಾ.
ನಾಥ ನಾನು ಇಲ್ಲೇ ಜೀವನಾಥ, ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ?
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಆ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಹೀಗೆ ಹಾ.
ಪ್ರಿಯ, ನಮ್ಮ ಮನೆಯಲ್ಲಿ ಎಲ್ಲಷ್ಟು ಏನೇನು ಕಡಿಮೆ ಇಲ್ಲ.
ಹ
ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಗೆ ಕಡಿಮೆ ಇಲ್ಲ. ಪ್ರಿಯ, ಉಣ್ಣಕ ತಿನ್ನಕ ಎಲ್ಲಷ್ಟು ಏನೇನೋ ಕಡಿಮೆ ಇಲ್ಲ. ನೀವು ಅದ್ರ ವ್ಯಾಪಾರಕ್ಕೆ ಹೋಗ್ಬಾರ್ದಾಯ್ತು ನೋಡ್ರಿ.
ಹೇಳಿ ಪ್ರಾಣ.
ಹಾ.
ಕುಂತ ಉಂಡರೆ ಕುಡಿಕೆಯನ್ನು ಹೊಣ್ಣನ್ನು ಸರ್ದಾರ್ ಪ್ರಾಣಸಖಿ.
ಹೌದ್ರಿ.
ಇದು ಅಲ್ಲದೆ ಜಮಖಂಡಿ ಕಿರಾ ನೀರನ್ನು ಸರ್ದಾರ್ ಪ್ರಾಣಸಖಿ.
ಹಾ. ಹಾ ಹಾ.
ವ್ಯಾಪಾರ ಮಾಡೋ ಮನುಷ್ಯ ವ್ಯಾಪಾರ ಮಾಡಬೇಕು, ಹೊಲಮಣಿ ಮಾಡೋ ಮನುಷ್ಯ ಹೊಲಮಣಿ ಮಾಡಬೇಕು.
ಹೌದ್ರಿ. ಹೌದ್ರಿ.
ಕುಸ್ತಿ ಹಿಡಿದು ತಮ್ಮ ಕುಸ್ತಿ ಹಿಡಿದು ಪ್ರಾಣಸಖಿ.
ಹಾ ಹಾ.
ನಾನಾದ್ರೂ ವ್ಯಾಪಾರಕ್ಕೆ ಹೋಗ್ತೀನಿ ಪ್ರಾಣಸಖಿ.
ಹಾ.
ಆದ್ರೆ ಬರು ಲಕ್ಷ್ಮಿಗೆ ಪ್ರಾಣಸಖಿ ಬೇಡ ಅನ್ನೋದು ಬೇಡ.
ಹಾ ಹಾ.
ಈಗಿನ ಕಲಿಯುಗ ದುಡ್ಡಿದ್ರೆ ದೊಡ್ಡಪ್ಪ.